ಬ್ಲ್ಯಾಕ್ ಅಂದ್ರೆ ಏನು? ಎಲ್ಲ ಬಣ್ಣಗಳನ್ನು ಹೀರ್ಕೊಳುತ್ತೆ, ನಲ್ಲಿಫೈ, ನಥಿಂಗ್ನೆಸ್, ಶೂನ್ಯ.
ಶೂನ್ಯ.
ಆ ಶೂನ್ಯ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹೋಗಿ ಇಲ್ಲಿ ಇಲ್ಲಿ ಎರಡೂ ಹೆಬ್ಬೆಟ್ಟಿದೆ.
ತುಂಬ ಜನ ನಮ್ಮ ಯೂಟ್ಯೂಬಲ್ಲಿ ಒಂದು five million six million views ಆಗಿದೆ.
ಹಾಂ. ಹ್ಞೂ
ಯಾರು ನಿದ್ದೆ ಬರಲ್ಲ, ಬ್ಲ್ಯಾಕ್ ಕಲರ್ ಹಾಕೊಂಡ್ಮೇಲೆ ನಿದ್ದೆ ಬರುತ್ತೆ.
ಹ್ಞೂ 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 ಓಕೆ.
ವ್ಯೂ ನೋಡ್ಬೋದು ನೀವು. ಲಕ್ಷಾಂತರ ಜನ ಯಾಕೆ ನೋಡ್ಯಾರ ಈ ಬ್ಲ್ಯಾಕ್ ಹಾಕೊಂಡ್ಮೇಲೆ? ಅವ್ರು ತುಂಬ ಕಮೆಂಟ್ಸಲ್ಲಿ ನೋಡಿ, ತುಂಬ ವರ್ಷದಿಂದ ನಿದ್ದೆ ಬರ್ತಾ ಇಲ್ಲ, ನನಗೆ ಇವಾಗ ನಿದ್ದೆ ಬರ್ತಾ ಇದೆ ಅಂತ.
ಹ್ಞೂ ಹ್ಞೂ
ನನ್ನ ಕ್ವಶನ್, ನಿದ್ದೆ ಹೆಂಗ್ ಬಂತು?
ಹ್ಞೂ ಹ್ಞೂ ಬ್ಲ್ಯಾಕ್. ಹಾಂ, ನಿದ್ದೆ ಹೇಗೆ ಬಂತು?
ಅಲ್ಲ, ಮೈಂಡ್ ಆಫ್ ಆಯಿತು.
ಓ, ಮೈಂಡ್ ಆಫ್ ಆಗಿದ್ದಕ್ಕೆ ಇಲ್ಲಿ ನಿದ್ದೆ ಬಂತು ಅಂದರೆ ಟೆನ್ಷನ್ ಎಲ್ಲ ಆಫ್ ಆಯಿತು.
ನಿದ್ದೆ ಮಾತ್ ಹಾ ನಿದ್ದೆ ಮಾತ್ರ ಬರೋದಲ್ಲ, ಸ್ಟ್ರೆಸ್ ಕಮ್ಮಿ ಆದಾಗ ನಿನ್ನ ಶುಕ್ರಧಾತು ಬರ್ನ್ ಆಗೋದು ಕಮ್ಮಿ ಆಗುತ್ತೆ, ನಿನ್ನ ದೇಹದ ಶಕ್ತಿ ಇಂಪ್ರೂವ್ ಆಗುತ್ತೆ.
ಹಾಂ, ಓಕೆ ಓಕೆ. ಈ ಈ ಕಪ್ಪು ಬಣ್ಣ.
ಅದ್ಭುತ ಸರ್ ಇದು.
ಹ್ಞೂ
I my favourite colour ಒಂದೇ ಒಂದು ಬ್ಲ್ಯಾಕ್.
ಓಕೆ. ಇಲ್ಲ ಸರ್, ನೆಮ್ಮದಿ ನಿದ್ದೆ ಮಾಡಿಬಿಟ್ರೆ ಅರ್ಧ ಖಾಲಿನೇ ಹೋದಂಗೆ ಹೇಳ್ಬೇಕಂದ್ರೆ.
ನಿಮ್ಮದೇ ನಿದ್ದೆ ಮಾಡಬೇಕು. ಎದ್ದಾದ್ಮೇಲೆ ಆ ಕ್ರೇವಿಂಗ್ ಇರಬಾರ್ದು ಜೀವನದಲ್ಲಿ.
ದಡ ಬಡ ಅಂತ. ಹ್ಞೂ
ಅದು ಬೇಕು, ಇದು ಬೇಕು, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅವ್ರು ಇದು ಮಾಡ್ಬಿಟ್ರೆ ನಾನಿದು ಕಾಮ್.
ಹ್ಞೂ ಹ್ಞೂ ಓಕೆ, ಆ ಕೆಲಸ ಆಗಿಲ್ಲ, ಇವ್ರು ಎಲ್ಲಿ ಬೈತಾರೋ ಅಲ್ಲಿ ಹೋಗ್ಬೇಕು, ಇವ್ನು ಓಡೋಗ್ಬೇಕು. ಹ್ಞೂ ಹ್ಞೂ
ಈ ಬ್ಲ್ಯಾಕ್ ಹಚ್ಕೊಳ್ಳಿ, ನೀವು ಬ್ಲ್ಯಾಕ್ ಹಚ್ಕೊಂಬಿಟ್ರೆ ಅಂದ್ಕೊಳ್ಳಿ, ನೀವೇ ಸದ್ಗುರು.
<laughs> ಓಕೆ, ಸೈಲೆಂಟ್ ಆಗಿಬಿಡ್ತೀವಿ. ಏನು ಮಾಡಬೇಕು ಅಂತ ಕಾಮಾಗಿ ಯೋಚನೆ ಮಾಡ್ಕೊತೀವಿ ಅಷ್ಟೇ.
Calm, relax, cool.
ಹಾಂ, Okay. ಈ ಕಪ್ಪು ಬಣ್ಣಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ಕಪ್ಪು ಬಣ್ಣ ಅಂದರೆ ಕೆಲವರೆಲ್ಲ ಬ್ಲ್ಯಾಕ್ ಅಂದರೆ ನಾನು ಬೇರೆ ಥರ ಶು ಅಶುಭ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಆದರೆ ನೀವು ನೋಡಿದ್ರೆ
See, ಯಾಕೆ ಹೇಳ್ತಿದ್ದೀನಿ ಅಶುಭ ಅಂತ? ಅವ್ರು ಹೇಳೋದು ಕರೆಕ್ಟಾಗೇ ಇದೆ.
ಹೌದಾ?
ಹೌದು, ಯಾಕೆಂದರೆ ಬ್ಲ್ಯಾಕ್ ಅಂದರೆ ಶೂನ್ಯ,
ಹ್ಞೂ
ಶೂನ್ಯ ಅಂದರೆ ನಥಿಂಗ್ನೆಸ್. ನಿನಗೆ ಬ್ಲ್ಯಾಕ್ ತುಂಬ ದಿವಸ ಆಗ್ಬಿಟ್ರೆ ಏನು ಬೇಡ ಅನ್ಸ್ಬಿಡುತ್ತೆ. ನಮ್ಮ ಹಿರಿಯರು ಯಾಕೆ ಬ್ಲ್ಯಾಕನ್ನ ಅವಾಯ್ಡ್ ಮಾಡಿದ್ರೆ ಅಂದರೆ, ನನ್ನ ಮಗ ಎಲ್ಲ ಬಿಟ್ಟು ಸನ್ಯಾಸಿ ಆಗ್ಬಿಡ್ತಾನೆ ಅಂತ.
<laughs> ಓಕೆ, ಅದಕ್ಕೆ ಎಷ್ಟು ಬೇಕಷ್ಟು ಹಚ್ಕೊಳ್ರಿ ಅಪ್ಪ. ಸೊ ಕಾಮಾಗಿರಿ, ಕೆಲಸಗಳು ಮಾಡ್ಕೊಳ್ಳಿ.
ಬಟ್ ಇವಾಗ ಏನಾಗ್ಬಿಟ್ಟಿತ್ತು ಅಂದರೆ, ಶೂನ್ಯದಿಂದ ನಾವು ತುಂಬ ದೂರ ಹೋಗಿ ಸ್ಟ್ರೆಸ್ ಆಗ್ಬಿಟ್ಟಿವಿ.
ಹಾಂ.
ನನ್ನ ಪ್ರಕಾರ ಎಲ್ಲರೂ ಒಂದು ತಿಂಗಳು ಹಾಕೋಬೇಕು, ತಲೆ ಖಾಲಿ ಎಲ್ಲರಿಗೂ ರೆಸ್ಟ್ಲೆಸ್ ಸರ್.
ಹ್ಞೂ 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 ಅಷ್ಟೊಂದು ಆಗ್ಬಿಟ್ಟಿದೆ. ಹಾಂ ಹಾಂ ಹಾಂ
ಇವತ್ತು ನಮ್ಮ ಅಪ್ಪನಿಗೆ ತಲೆ ಖಾಲಿರೋದು ಹಳ್ಳಿನಲ್ಲಿ.
ಹ್ಞೂ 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 ಟೆನ್ಷನ್.
ಇವಾಗ ಹಳ್ಳಿನಲ್ಲಿ ಜನ ಟೆನ್ಷನ್ನು. ನಮ್ಮಪ್ಪಗೆ ಒಂದು ಬಿಲ್ ಇರಲಿಲ್ಲ.
ಹ್ಞೂ
ಇವತ್ತು ಒಬ್ಬ ರೈತಗೆ ಹತ್ತು ಬಿಲ್ ಇರ್ತವೆ.
<laughs> ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸ್ಕೂಲ್ ಫೀಸ್ ಅಂತೆ, ಟ್ಯೂಷನ್ ಫೀಸ್ ಅಂತೆ, ಎಲೆಕ್ಟ್ರಿಕ್ ಬಿಲ್ ಅಂತೆ, ವಾಟರ್ ಬಿಲ್ ಅಂತೆ, ಮನೆ ಬಿಲ್ ಅಂತೆ, ಆ ಬಿಲ್ ಅಂತೆ, ಈ ಟ್ಯಾಕ್ಸ್ ಅಂತೆ, ಈ ಒಬ್ಬ ರೈತಗೆ ಹತ್ತು ಬಿಲ್ ಇರ್ತವೆ, ಇನ್ನೆಲ್ತೆ ಅವನಿಗೆ ನೆಮ್ಮದಿ?
ಹ್ಞೂ ಹ್ಞೂ ಹೌದು ಹೌದು ಹೌದು. ಕರೆಕ್ಟ್ Correct correct correct.
But ನಾವಪ್ಪಗೆ ಅವ್ನ ಜೀವನ ಪೂರ್ತಿ ಒಂದು ಬಿಲ್ ಕಟ್ಟಿಲ್ಲ, ಒಂದು ಟ್ಯಾಕ್ಸ್ ಕಟ್ಟಿಲ್ಲ.
ಕಟ್ಟಿಲ್ಲ, ಟೆನ್ಷನ್ ಇರಲಿಲ್ಲ.
ಅಂದರೆ ಅವ್ರ ಜೀವನ, ಓ ಈ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಏನಾಗ ಹೋಗ್ಬಿಡುತ್ತೆ, ಈ ಟ್ಯೂಷನ್ ಫೀಸ್ ಕಟ್ಟಿಲ್ಲ ಅಂದ್ರೆ ಮಗು ಇಲ್ಲ, ಆ ಒಂದು ಧಾವಂತ ಇರಲಿಲ್ಲ ಲೈಫಲ್ಲಿ.
ಹ್ಞೂ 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 ಕರೆಕ್ಟ್.
ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿವಿ, ಯಾವ ಟ್ಯೂಷನ್ ಇಲ್ಲ, ಏನಿಲ್ಲ, ನೆಮ್ಮದಿಯಾಗಿ.
ಹ್ಞೂ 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 ಎಸ್, ಈಗ ಡಾಕ್ಟರ್ ಬಸವರಾಜ್ ಅವರು ಹೇಳಿದ್ದ ಗೊತ್ತಾಯ್ತಲ್ಲ, ಈ ಕಪ್ಪು ಬಣ್ಣವನ್ನು ಎರಡೂ ಹೆಬ್ಬೆಟ್ಟನ್ನ ಈ ಭಾಗ ಈ ಭಾಗ ಅವ್ರು ತೋರಿಸಿದ್ದಾರೆ ನಿಮಗೆ ನೀಟಾಗಿ. ಹಾಂ ನೋಡಿ, ಸೊ ಎಲ್ಲ ಹಚ್ಕೊಳ್ಳಿ, ಕಾಮಾಗಿರಿ, ಮೈಂಡ್ನ ಆಫ್ ಮಾಡ್ಕೊ, ಸ್ವಿಚ್ ಆಫ್ ಮಾಡ್ಕೊಂಬಿಡಿ. ಬೆಳಗ್ಗೆ ಎದ್ದು ನೀಟಾಗಿ ಕೆಲಸಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಬನ್ನಿ.
ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಂಟು ಗಂಟೆ ಇದು ಆನ್ ಆಗಬೇಕು, ಇನ್ನು ಹದಿನಾರು ಗಂಟೆ ಆಫ್ ಆಗಬೇಕು.
ಹಾಂ
ಬಟ್ ತುಂಬ ಜನಕ್ಕೆ ಏನಾಗ್ತಿದೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಇದು ಆನ್ ಆಗಿರ್ತೈತೆ.
ಹ್ಞೂ ಹ್ಞೂ ಮನೆಗೆ ಬಂದು ಟೆನ್ಷನ್, ಮಲಗಿದ್ರು ಟೆನ್ಷನ್.
ಇದನ್ನ ಆಫ್ ಮಾಡ್ಕೊಳೋದಕ್ಕೆ ತುಂಬ ಜನ ಆ ಕೋರ್ಸು ಈ ಕೋರ್ಸು ಆ ಆಶ್ರಮ ಈ ಗುರು ಆ ಗುರು ತಿರುಗ್ತದಾರೆ ಜನ.
ಹ್ಞೂ ಓಕೆ, ಹಾಂ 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 ಕರೆಕ್ಟ್. ಫಸ್ಟ್ ಇದನ್ನು ಸ್ವಲ್ಪ ಆಫ್ ಮಾಡ್ಕೊಳ್ಳಿ.
ನಾನು ಹೇಳೋದು ವೆರಿ ಸಿಂಪಲ್ ಲಾಜಿಕ್.
ಹಾಂ
ಒಂದು ಒಂದೇ ಒಂದು ಕಲರ್ ನೋಡಿ, ಬ್ಲ್ಯಾಕ್ ಇಷ್ಟೇ.
ಹ್ಞೂ ಬ್ಲ್ಯಾಕು. ಹಾಂ
ಈ ಬ್ಲ್ಯಾಕ್ ಕಲರ್ನ ಎರಡು ಹೆಬ್ಬೆರಳು ಉಗುರು ಕೆಳಗಡೆ ಬರೀರಿ.
ಹ್ಞೂ ಹ್ಞೂ
ನೋಡಿ ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ.
ಹ್ಞೂ ಓಕೆ.
ಸೊ ನೋಡಿ, ಇದು ದೇಹದ ರಿಫ್ಲೆಕ್ಸ್, ಇದು ತಲೆ ಭಾಗ, ಇದು ಮೆದುಳಿನ reflex, brain.
ಹ್ಞೂ ಹ್ಞೂ ಹೌದು. okay, Brain. ಹ್ಞೂ
So ಯಾವಾಗ ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕ್ತಿರೋ ನೀವು, ಮೈಂಡ್ ಆಫ್ ಆಗುತ್ತೆ.
ಹ್ಞೂ
ಹೆಂಗ್ ಆಫ್ ಆಗುತ್ತೆ ಅಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಈ ಬ್ಲ್ಯಾಕ್ನ ಒಂದು ವಾರ ಹಾಕೋದ್ರೊಳಗೆ ಎರಡನೇ ವಾರಕ್ಕೆ ನಿಮ್ಮ ಎಲ್ಲ ಆಕ್ಟಿವಿಟೀಸ್ ಕಾಮ್ ಆಗುತ್ತೆ. ಕೆಲಸ ಮಾಡ್ಬೇಕನ್ಸಲ್ಲ, ರಿಲ್ಯಾಕ್ಸ್ ಆಗ್ತೀರ, ನೋಡ್ಕೊಳ ನೋಡಂತೀರ.
ಹ್ಞೂ ಹೌದಾ? ಸೊ ಇಲ್ಲಿ ಬಣ್ಣ ಹಚ್ಚಿದ್ರೆ ಮೆಂಟಲ್ ನಾವು ಹೇಳ್ದಂಗೆ ಕೇಳುತ್ತೆ ಅಂತ ಹೇಳಿ
ಹೇಳ್ದಂಗೆ ಕೇಳಲ್ಲ, ಇದು ಆಫ್ ಆಗುತ್ತೆ.
ಆಫ್ ಆಗಿಬಿಡುತ್ತೆ. ಬರೀ ಹಾಗಾದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಡಾಕ್ಟರ್ ಬಸವರಾಜ್ ಅವರು ಏನು ಮಾತಾಡ್ತಾರೆ?
ಇದು wrightnews.